ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, CW ಯಾವ ಸಣ್ಣ ನೀರಾವರಿ ಯಾವ ಇಲಾಖೆ ಒಳಗೂ ಇದು ಪರ್ಮಿಷನ್ ತರಲಿಲ್ಲ. ಹಂಗೆ ಕೈಯೇ ಕೊಟ್ಟರು ಬಿಲ್ ಮತ್ತು ಸಾಯಂಕಾಲ ಎಷ್ಟೊತ್ತಿಗೆ ಬಂದಿದೆ.
ರೀ ಬರ್ರಿ, ಸಾಕು, ಬೇಡ ಬರ್ರಿ, ನನಗೇನು ಬೇಡ ರೀ, ನನ್ಗೆ ಸಾಲ್ವ್ ಆದ್ರೆ ಸಾಕ್ರಿ, ಜನಗಳಿಗೆ ಅನಾನುಕೂಲ ಆಗಿರೋ ತಪ್ಪಲಿ. ಇಲ್ಲಿ ಬನ್ನಿ, ಎಲ್ಲಿ ಅವ್ರು ಮಹೇಶ್ ಇಲ್ಲ ಇಲ್ಲ ಇಲ್ಲಿ ಪಾಪ, ಇಲ್ಲಿ ಬನ್ನಿ ಸರ್. ಇಲ್ಲಿವರೆಗೂ 325 ಕೋಟಿ procurement ಮತ್ತೆ ರಿಲೀಸ್ ಆಗಿರೋದು ಮಹೇಶ್ ಹೇಳಿ ಸರ್.
Procurement and conveying to site.
ಇದೇನು ಹೇಳಿ ಮಂಜು, ಇದಕ್ಕೇನಂತೀವಿ, ಇದಕ್ಕೆ ಲಿಂಕ್ ಚಾನಲ್ ಅಲ್ಲ, ಇಲ್ಲಿಂದಾನೇ ಲಿಂಕು
ಒರಿಜಿನಲ್ ಕೆನಾಲ್ ಇದು, ಇದು ಮೈನ್ ಕೆನಾಲ್ ಅಣ್ಣ.
ಸರ್, ಇದು ಎಲ್ಲಿಂದ ಹೋಗುತ್ತೆ? ಇವರು ಅಷ್ಟಕ್ಕೆ ಇದ್ರ ಪ್ರಾಜೆಕ್ಟು 986 ಕೋಟಿ.
86 ಸರ್, 86.
ಇವರು ಈಗಾಗಲೇ ಬಿಡುಗಡೆ ಮಾಡಿರೋದು 400 ಕೋಟಿ. ಇದು ಸಾಧಕ ಬಾಧಕ ಆಮೇಲೆ ಅಲ್ಲಿ ನೋಡೋಣ, ಅದು ಮಾತಾಡೋಣ.
Yes sir.
ಒಂದು ಟೋಟಲ್ ಪ್ರಾಜೆಕ್ಟ್ ಎಷ್ಟಿದು ಅಲ್ಲಪ್ಪ, ಕಿಲೋಮೀಟರ್ನಲ್ಲಿ 8 ಕಿಲೋಮೀಟರ್ಗಳನ್ನು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಅದರೊಳಗೆ 450 ಮೀಟರ್ ಮಾತ್ರ ಪೈಪ್ ಹಾಕಿದ್ದಾರೆ, ಇನ್ನು ಯಾವುದು ಕೂಡ ಪೈಪ್ ಹಾಕಿಲ್ಲ.
ಪೈಪು ಹಾಕಿಲ್ಲ ಸರ್,
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ,
ವ್ಯವಸ್ಥೆ ಮಾಡಿದರೆ ಆಗಿಲ್ಲ ಸರ್.
ಯಾವುದು ಆಗಿಲ್ಲ.
ಮಾಡಿಲ್ಲ.
ಎರಡೇ ಯಾವುದು ಅದು ಮಾಡಿ ಅದು ಬರ್ಕೋ, ವ್ಯವಸ್ಥೆ ಮಾಡಿದ್ದಾರೆ.
ಪ್ರೊಕ್ಯೂರ್ಮೆಂಟ್ ಆಗಿದೆ.
Phase 1, phase 2. Phase 1 0 to 17 sir, 17 to 34.5 phase 2.
ಯಾಕೆ ಇದೆಲ್ಲ ಹೇಳ್ತಾ ಇದ್ದೇನೆ ಅಂದರೆ ನಿಮ್ಗೆ ಯಾರಿಗೂ ಅದು ಅಕೌಂಟಬಿಲಿಟಿ ಇಲ್ಲದೆ ಹೋಗ್ಬೋದು. ಜಯಪ್ರಕಾಶ್ಗೆ accountability is from Tumakuru district, is from Tumakuru district.
Yes sir.
ನನಗೆ ತುಂಬ ನೋವಾಗೋದೇನೆಂದರೆ, ಒಬ್ಬ ಅಧಿಕಾರಿಯಾಗಿ ತಾನೇ ಎಲ್ಲವನ್ನು ಮಾಡಿ ಯಾವುದು ಆಗೋದಿಲ್ಲ ಅಂತೀವಿ, ತಿರ್ಗಿ ಅದನ್ನೇ ಎತ್ಕೊಂಡು ಎಲ್ಲ ಒಂದು ಕಡೆ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಯಾರಿಗೂ ಒಳ್ಳೆಯದಲ್ಲ. ನೀವುಗಳು ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಡಿಸಿಷನ್ ತಗೋಬೇಕಾಯ್ತು. ನಾನು ಭಾರತ ಸರ್ಕಾರದ ಮಂತ್ರಿ ಇದ್ದೀನಿ. ನಾನು ಮೊನ್ನೆ ಚೆನಾಬ್ಗೆ ಹೋಗಿದ್ದೆ, ಅದು
ಬೇಡ್ರಪ್ಪ, ಕೆಳಗಡೆ ಬಿದ್ದಿರ್ತೀವಿ.
Indus ಅದು it's a part.
ಇಂಡಸ್ಟ್ರಿ ಅಲ್ಲಲ್ಲ, ಇದಕ್ಕೆ ಜಮ್ಮುದಲ್ಲಿ S ಹೋಗಿದ್ದೆ, ಎಲ್ಲ ನೋಡ್ಕೊಂಬಂದೆ.
Yes sir.
5 ದಿವಸ ಅಲ್ಲೇ ಇದ್ದೆ. ಒಂದು ಸಾರಿ ಹೋಗಿ ಬರ್ರಿ, ಪ್ರಾಜೆಕ್ಟ್ ಅಂದರೆ ಅದು ಬೇಡ್ರಿ. ರಾಮೇಶ್ವರಕ್ಕೆ ಹೋಗ್ತಾ ಇದ್ದೀರಿ ನೀವು, ಯಾವಾಗ ಹೋಗ್ತಾ ಇರ್ತೀರಿ. ಒಂದು ಸಾರಿ ನಾವು ಪಂಪಂ ಬ್ರಿಡ್ಜ್ ಮಾಡಿದ್ದೀವಿ, ನೋಡ್ಕೊಬರ್ರಿ, ಅದು ಹಾಳಾಗೋಗಲ್ರಿ, ಅದು ಬೇಡ್ರಿ.
ಮನೆ ಇನಾಗ್ರೇಟ್ ಆಯ್ತಾ?
ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ರವರು ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾದಾಗ ಸುಮಾರು 22 23 ಪ್ರಾಜೆಕ್ಟ್ಗಳು ಮಾಡಿದ್ದಾರೆ. 850 ಕಿಲೋಮೀಟರ್ ಮಾಡಿದ್ದಾರೆ, ಇಡೀ ಜಿಲ್ಲೆಗೆ ತೊಗೊಂಡೋಗಿದ್ದಾರೆ. ಅವ್ರಿಗೂ ಕೂಡ ರಾಜಸ್ಥಾನದವ್ರಿಗಿದ್ದಂಥ ಡಿಸ್ಪ್ಯೂಟು ಎಷ್ಟು ಚೆನ್ನಾಗಿ ಸೆಟ್ಲ್ ಆಗಿದೆ ಕೇಳಿ. ವಿತೌಟ್ my concert, ನಾನು ಮಿನಿಸ್ಟ್ರು, ನಿಮ್ಮ ಮಿನಿಸ್ಟ್ರು, ನಿಮ್ಮ ಸರ್ಕಾರ ಒಟ್ಟಿಗೆ ಸೇರಿ ಏನಾದ್ರು ಆದಾಗ ಇದಕ್ಕೆ ಏನು ಬೇಕಾದ್ರೂ ಚಾಲನೆ ಕೊಡಿ, ಅಲ್ಲಿವರೆಗೂ ಬೇಡ ಸರ್.
ಆಗ್ಬೋದು ಸರ್.